ಬಡವರಿಗೆ ಭೂಮಿ ಕೊಡದ ಸರ್ಕಾರಕ್ಕೆ, ಬಡವರಿಗೆ ಭೂಮಿ ಕೊಡದ ಸರ್ಕಾರಕ್ಕೆ, ಎಲ್ಲಾ ಜಾತಿಯ ಬಡವರಿಗೆ ಭೂಮಿ ಬೇಕೇ ಬೇಕು. ಎಲ್ಲಾ ಜಾತಿಯ ಬಡವರಿಗೆ ಭೂಮಿ ಬೇಕೇ ಬೇಕು. ಭೂಮಿ ವಸತಿ ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ಭೂಮಿ ವಸತಿ ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ಭೂಮಿ ವಸತಿ ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ಎಲ್ಲ ಜಾತಿಯ ಬಡವರಿಗೆ ಭೂಮಿ ಕೊಡಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು. ವಸತಿ ಬೇಕು, ಬೇಕೇ ಬೇಕು. ಭೂಮಿ ಬೇಕು, ಬೇಕೇ ಬೇಕು. ವಸತಿ ಬೇಕು, ಬೇಕೇ ಬೇಕು. ಭೂಮಿ ಬೇಕು.
ಕನ್ನಳ್ಳಿ ಕೃಷ್ಣಪ್ಪ ಅಂತ KSS Karnataka ಸಾಮರಸ್ಯ ಸಮಿತಿ ರಾಜ್ಯಾಧ್ಯಕ್ಷ. ಇವತ್ತು ಭೂಮಿ ವಸತಿಗಾಗಿ ಹೋರಾಟ ನೋಡಿ, ರಾತ್ರಿ ಹಗಲು ಇವತ್ತು ಒಂದು ನಿರ್ಧಾರ ತಗೊಂಡು ಇಲ್ಲಿ ಬಂದು ಎಲ್ಲ ರೈತರು, ಎಲ್ಲ ಜಿಲ್ಲೆ ರೈತರು ಬಂದು ಇಲ್ಲಿ ಕೂತ್ಕೊಳ್ಳುತ್ತಾ, ಎಲ್ಲ ಜಾತಿ ಜನನು ಕೂತ್ಕೊಂಡು ಒಂದೇ ಧ್ವನಿಯಾಗಿ ನಮಗೆ ಭೂಮಿ ಬೇಕು ಅನ್ನೋ ಒಂದು ಕೆಚ್ಚೆದೆಯಾಗಿ ಕೇಳ್ತಾ ಇದ್ದಾರೆ. ಸರ್ಕಾರ ಗಮನ ಕೊಡಬೇಕು, ಬಡವ್ರನ್ನ ತಬ್ಲಿ ಮಾಡೋಂಥ ಕೆಲಸ ಮಾಡಬಾರ್ದು. ಪ್ರತಿಯೊಬ್ಬರು ಭೂಮಿಯನ್ನು ಅಲ್ಲಿ ಎಲ್ಲರೂ ಬೆಟ್ಟ ಗುಡ್ಡಗಳನ್ನ ಮಟ್ಟ ಮಾಡಿ ಆ ಲೆವೆಲ್ ಮಾಡ್ಕೊಂಡು ಅವ್ರು ಬೆಳೆ ಬೆಳೀತಾ ಇದ್ದಾರೆ. ಇವತ್ತು ಆ ಭೂಮಿಗಳನ್ನ ಕಿತ್ಕೊಳ್ಳೋಂಥ ಕೆಲಸ ಆಗಬಾರ್ದು. ಎಲ್ಲರಿಗೂ 2 ಎಕರೆ ಏನು ಭೂಮಿ ಸರ್ಕಾರ ಕೊಡ್ತೀನಿ ಅಂತ ಒಂದು ಇದು ಮಾಡಿರ್ತೋ, ಅದೇ ರೀತಿಯಾಗಿ ಎಲ್ಲರಿಗೂ ಭೂಮಿ ಸಿಕ್ಕಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಫ್ರೀಡಂ ಪಾರ್ಕಲ್ಲಿ ಇವತ್ತು ನಡೀತಾ ಇದೆ, ಇನ್ನು ನಾಳೆನೂ ನಡೀತಾ ಇದೆ. ಭೂಮಿ ವಂಚಿತರಾಗಬಾರ್ದು, ಪ್ರತಿಯೊಬ್ಬರೂ ಎಲ್ಲ ಜಾತಿ ಜನಕ್ಕೂ ಭೂಮಿ ಸಿಕ್ಕಬೇಕು. ಅವ್ರಿಗಾಗಿ ಸರ್ಕಾರ ಮುಂದೆ ಎಚ್ಚರಿಕೆಯಾಗಿ ಯಾವ ರೀತಿಯಾಗಿ ಭೂಮಿ ಇಲ್ಲ ಅಂದ್ರೆ ಮುಂದಕ್ಕೆ ಬದುಕೋದು ಕಷ್ಟ ಇದೆ. ಭೂಮಿ ರೈತರು ಬೆಳೆದ್ರೇನೆ ನಿಮಗೆ ಆಹಾರ ಅಂತ ಹೇಳ್ತಾ ಅವ್ರಿಗೆ ವಂಚನೆ ಆಗಬಾರ್ದು ಅಂತ ಈ ಸಂದರ್ಭದಲ್ಲಿ ಎಚ್ಚರಿಸ್ತಾ ಇದೆ.